Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೇ ರೀತಿ ಕಟಿಂಗು ಸ್ಟಿಚಿಂಗು ನಾನು ನಿಮಗೆ ಏನು ತೋರಿಸ್ತಾ ಇಲ್ಲ, ಹೇಳ್ಕೊಡ್ತಾ ಇಲ್ಲ. ಆದ್ರೆ ನಾವು ಬಟ್ಟೆ ಕಟ್ಟಿಂಗ್ ಮಾಡೋ ಟೈಮ್ನಲ್ಲಿ ಅಥವಾ ಸ್ಟಿಚಿಂಗ್ ಮಾಡೋ ಟೈಮ್ನಲ್ಲಿ ನಮಗೆ ಟೇಪ್ ಯಾವ ತರದ್ದು ತಗೊಂಡ್ರೆ ಚೆನ್ನಾಗಿರುತ್ತೆ. ಸ್ಟಾರ್ಟಿಂಗ್ ನಾವು ಟೈಲರಿಂಗ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ತಾ ಇದೀವಿ, ಟೈಲರಿಂಗ್ ಕಲಿಯೋದನ್ನ ಸ್ಟಾರ್ಟ್ ಮಾಡ್ತಾ ಇದೀವಿ ಅಂದ್ರೆ ಈ ವಿಡಿಯೋ ಆಲ್ರೆಡಿ ನಾನು ಹಿಂದಿಂದು ಫಸ್ಟ್ ವಿಡಿಯೋದಲ್ಲಿ ಇದನ್ನೇ ಅಪ್ಲೋಡ್ ಮಾಡಿದ್ದೆ. ಬಟ್ ಅದರಲ್ಲಿ ನಿಮಗೆ ಯಾವ್ಯಾವ ವಸ್ತುಗಳು ಬೇಕು ಅನ್ನೋದನ್ನ ಹೇಳಿದ್ದೆ. ಅದನ್ನ ಬಟ್ ಎಕ್ಸಾಕ್ಟ್ ಆಗಿ ಈ ತರದೇ ತಗೊಂಡ್ರೆ ನಿಮ್ಗೆ ಚೆನ್ನಾಗಿರುತ್ತೆ ಅನ್ನೋದನ್ನ ನಾನು ಅದ್ರಲ್ಲಿ ಹೇಳಿದ್ದಿಲ್ಲ. ಬಟ್ ಇವತ್ತೇನಂದ್ರೆ ಈ ಕತ್ರಿ ಯಾವ ತರ ತಗೊಂಡ್ರೆ ಚೆನ್ನಾಗಿರುತ್ತೆ, ಸ್ಕೇಲ್ಗಳನ್ನ ಯಾವ ತರ ನೀವು ತಗೊಂಡ್ರೆ ಚೆನ್ನಾಗಿರುತ್ತೆ, ಮತ್ತೆ ಟೇಪ್ ಯಾವ ತರದ್ದು ತಗೊಂಡ್ರೆ ನೀವು ಚೆನ್ನಾಗಿರುತ್ತೆ ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಈ ಕತ್ರಿ ಏನಿದೆ ನೋಡ್ರಿ, ಇದ್ರಲ್ಲಿ ಎರಡು ಕತ್ರಿ ಇದೆ, ನೀವು ನೋಡ್ತಾ ಇರ್ಬೋದು. ಈ ಕತ್ರಿ ಬಂದು ತುಂಬಾ ವಜ್ಜ ಇದೆ, ಕೈಯಲ್ಲಿ ಹಿಡ್ಕೊಳಕ ತುಂಬಾ ಭಾರ ಇದೆ ಅದು. ಇದು ಬಂದು ಲೈಟ್ ವೇಟ್ ಇದೆ, ಅಂದ್ರೆ ವಜ್ಜ ಇಲ್ಲ. ಆದ್ರೆ ಇದು ಕೆಲಸ ತುಂಬಾ ಚೆನ್ನಾಗಿ ಮಾಡುತ್ತೆ, ಕಟಿಂಗ್ ತುಂಬಾ ಚೆನ್ನಾಗಿ ಕಟಿಂಗ್ ಮಾಡುತ್ತೆ ಇದು. ಇದು ಕೈಯಲ್ಲಿ ವಜ್ಜನ ಆಗುತ್ತೆ. ಆಮೇಲೆ ನಮಗೆ ಕಟಿಂಗ್ ಮಾಡೋ ಟೈಮ್ ನಲ್ಲಿ ಕೂಡ ಇದು ಸ್ವಲ್ಪ ನಮಗೆ ಪ್ರಾಬ್ಲಮ್ ಮಾಡುತ್ತೆ, ಅಂದ್ರೆ ವೇಟ್ ಇರೋದಕ್ಕೋಸ್ಕರ ತುಂಬಾ ಪ್ರಾಬ್ಲಮ್ ಮಾಡುತ್ತೆ. ಹಾಗಾಗಿ ಯಾವ ತರ ನೀವು ಕತ್ರಿ ತಗೊಂಡ್ರೆ ಚೆನ್ನಾಗಿರ್ತೈತಿ, ಮತ್ತೆ ಸ್ಕೇಲ್ಗಳನ್ನ ಯಾವ ತರ ತಗೊಂಡ್ರೆ ಚೆನ್ನಾಗಿರ್ತೈತಿ, ಮತ್ತೆ ಟೇಪ್ ಯಾವ ತರ ತಗೊಂಡ್ರೆ ಚೆನ್ನಾಗಿರ್ತೈತಿ ಅನ್ನೋದನ್ನ ಇವತ್ತು ಹೇಳ್ತಾ ಇದ್ದೀನಿ. ಇವಾಗ ಈ ತರ ನಿಮ್ಮ ಹತ್ರ ಆಲ್ರೆಡಿ ಕತ್ರಿ ಇದೆ ಅಂದ್ರೆ, ನೀವು ಆಲ್ರೆಡಿ ಇದರಲ್ಲಿ ರೂಢಿಯಾಗಿದೆ ಅಂದ್ರೆ ನೀವು ಇದನ್ನ ಕಂಟಿನ್ಯೂ ಮಾಡ್ಬೋದು. ಬಟ್ ಇದಕ್ಕಿಂತ ಚೆನ್ನಾಗಿ ಈ ಕತ್ರಿ ತುಂಬಾ ಚೆನ್ನಾಗಿದೆ. ಇದು ಬ್ಲಾಕ್ ಕಲರ್, ಕರಿ ಕಲರ್ ನಲ್ಲಿ ಬರುತ್ತೆ. ಇದರಲ್ಲಿ ಒಂದು 3 ನಂಬರ್ಸ್ ಬರುತ್ತೆ, 10, 11, 12. 11, 12 ಏನಿದೆ ಅದನ್ನ ಜೆಂಟ್ಸ್ ಟೈಲರ್ಸ್ ಏನಿರ್ತಾರೆ ಆ ಜೆಂಟ್ಸ್ ಟೈಲರ್ ಯೂಸ್ ಮಾಡ್ತಾರೆ, ಯಾಕಂದ್ರೆ ಅದು ಒಂದ್ ಸ್ವಲ್ಪ ಹೆವಿ ಇರುತ್ತೆ, ವಜ್ಜೆ ಇರುತ್ತೆ. 11 ಮತ್ತೆ 10ನ್ನ ನಾವು ಲೇಡೀಸ್ ಟೈಲರ್ ಯೂಸ್ ಮಾಡ್ಬೋದು. ಲೇಡೀಸ್ ನಾವು ಅಂದ್ರೆ ನಮಗೆ ಇದು ಏನಾಗುತ್ತೆ, ಲೈಟ್ ವೇಟ್, ತುಂಬಾ ಲೈಟ್ ವೇಟ್ ಇರುತ್ತೆ, ವಜ್ಜ ಇಲ್ಲ ಇದು. ಮತ್ತೆ ಇದು ಇದೆ ಅಲ್ಲ, ಇದು ತುಂಬಾ ಚೂಪಾಗಿದೆ, ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ಶಾರ್ಪ್ ಇದೆ ಇದು. ಇದು ಕಟಿಂಗ್ ಮಾಡೋ ಟೈಮ್ ನಲ್ಲಿ ತುಂಬಾ ಈಸಿಯಾಗಿ ನೀಟಾಗಿ ಕಟಿಂಗ್ ಮಾಡುತ್ತೆ. ಹಂಗಾಗಿ ಇದು 10 ನಂಬರ್ದು ಕತ್ರಿನ ನಾವು ಹೆಣ್ಮಕ್ಳು ಬಟ್ಟೆ ಕಟ್ ಮಾಡ್ಲಿಕ್ಕೆ, ನಮ್ ಟೈಲರಿಂಗ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ಲಿಕ್ಕೆ ಈ ತರದ್ದು ಬ್ಲಾಕ್ ಕಲರ್ ಇರುತ್ತೆ ಕತ್ರಿ. ಇದರಲ್ಲಿ ನಂಬರ್ಸ್ ಬಂದು 10, 11, 12, 3 ನಂಬರ್ಸ್ ಇರುತ್ತೆ. ಮತ್ತೆ ಇನ್ನ ಬೇರೆ ಬೇರೆ ನಂಬರ್ ಇರ್ಬೋದೇನೋ, ಬಟ್ ನನಗಂಕ್ರಿ ಗೊತ್ತಿರೋದು ಈ 3 ನಂಬರು. ಇದ್ರಲ್ಲಿ ಬಂದು ನೀವು 10 ನಂಬರ್ದು ತಗೊಂಡ್ರೆ ನಮ್ ಹೆಣ್ಮಕ್ಳಿಗೆ ಇದು ತುಂಬಾ ಯೂಸ್ ಆಗುತ್ತೆ. ಇದು ವಜ್ಜಾನೂ ಇಲ್ಲ, ಮತ್ತೆ ಕಟಿಂಗ್ ಮಾಡೋ ಟೈಮ್ ನಲ್ಲಿ ತುಂಬಾ ಚೆನ್ನಾಗಿ ಕಟಿಂಗ್ ಮಾಡುತ್ತೆ. ಮತ್ತೆ ಇದು ತುಂಬಾ ಚೂಪಾಗಿರೋದ್ರಿಂದ ನೀಟಾಗಿ ಕಟಿಂಗ್ ಮಾಡುತ್ತೆ. ಈ ತರದ್ದು ನಿಮಗೆ ಆಲ್ರೆಡಿ ನಿಮ್ಮ ಹತ್ರ ಇದೆ, ನಿಮಗೆ ರೂಢಿ ಆಗಿದೆ ಅಂದ್ರೆ ನೀವು ಅದನ್ನ ಕಂಟಿನ್ಯೂ ಮಾಡ್ಬೋದು. ಯಾರಾದ್ರೂ ನೀವು ಹೊಸದಾಗಿ ತಗೊಂತ ಇದ್ರೆ ಅಂದ್ರೆ ಈ ತರದ್ದು ನೀವು ಕತ್ರಿ ತಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಬಂದು ಕತ್ರಿದಾಯ್ತು.
ನೆಕ್ಸ್ಟ್ ಟೇಪ್. ಈ ಟೇಪ್ನ ನೀವು ಇದರಲ್ಲಿ ಒಂದ್ 2-3 ಟೈಪ್ ಬರುತ್ತೆ. ಯಾವ ತರ ಬರುತ್ತೆ ಅಂದ್ರೆ, ಈ ತರ ಹಿಂಗ್ ನಾವು ಹಿಂಗ್ ಮಡಚಿದಾಗ ಅದು ಹಿಂಗ್ ಮುರಿದಂಗಾಗಿರುತ್ತೆ, ಅಂದ್ರೆ ತುಂಬಾ ಗಟ್ಟಿ ಗಟ್ಟಿ ಇರುತ್ತೆ. ಆ ತರದ ಟೇಪ್ ತಗೊಳ್ಳೋದ್ರಿಂದ ಏನಾಗುತ್ತಂದ್ರೆ ತುಂಬಾ ದಿನ ಬಾಳ್ಕಿ ಬರಂಗಿಲ್ಲ, ಅದು ಬೇಗನೆ ಮುರ್ಕೊಂಡು ಹೋಗ್ಬಿಡ್ತೈತಿ, ಕಿತ್ಕೊಂಡು ಹೋಗ್ಬಿಡುತ್ತೆ. ಈ ತರ ಈಗ ಇವಾಗ ಈ ತರ ಹಿಂಗ್ ಮಡಚಿಟ್ಟಾಗ ಅದ್ ಏನಾಗುತ್ತೆ, ಎಲ್ಲಿ ಮಡಚಿರ್ತೀವಿ ಅಲ್ಲೇ ಕಟ್ಟೆ ಆಗ್ಬಿಡುತ್ತೆ. ಹಂಗಾಗಿ ನೀವು ಟೇಪ್ ತಗೊಳ್ಳೋ ಟೈಮ್ನಲ್ಲಿ ಇದು ಸಾಫ್ಟ್ ಆಗಿರ್ಬೇಕು. ಈ ತರ ಫೋಲ್ಡ್ ಮಾಡಿದ್ರು ಕೂಡ ಅದು ಏನೂ ಆಗ್ಬಾರ್ದು, ನಾವ್ ಎಷ್ಟೇ ದಿನ ಇಟ್ಟರು ಕೂಡ ಅದ್ ನಮ್ ಕೆಲ್ಸಕ್ಕೆ ಬರಬೇಕು. ಆ ತರದ್ದು ಇದನ್ನ ನೋಡ್ಕೊಂಡು ನೀವು ಟೇಪ್ನ ತಗೋಬೇಕಾಗ್ತೈತಿ. ಹಂಗೆ ಇದ್ರಲ್ಲಿ ನಿಮಗೆ ನಂಬರ್ಸ್ ಕೂಡ ನಾನು ನಿಮಗೆ ತೋರಿಸ್ತೇನೆ ಇದರಲ್ಲಿ ಯಾವ ತರ ಅಂತ ಹೇಳಿ. ಇದನ್ನೇ ನೀವು ಟೈಲರಿಂಗ್ದು ಎಲ್ಲ ಸಾಮಾನು ಎಲ್ಲ ಸಿಗ್ತಾವಲ್ಲ, ನೀವು ಅಲ್ಲಿ ನೋಡ್ಬೋದು. ಒಂದ್ 2-3 ಟೈಪ್ ನೀವು ತಗೊಂಡು ನೋಡ್ಬೇಕು. ಇದು ಸಾಫ್ಟ್ ಆಗಿರುವಂತದ್ದು. ಈ ತರ ಹಿಂಗ್ ಫೋಲ್ಡ್ ಎಲ್ಲ ಹಿಂಗ್ ಮಾಡಿ ನೋಡಿದಾಗ ಈ ತರ ಇಲ್ಲಿ ಎಷ್ಟು ಫೋಲ್ಡ್ ಮಾಡಿದ್ರು ನೀವು ನೋಡ್ತಾ ಇರ್ಬೋದು, ಇದು ಏನೂ ಆಗಂಗಿಲ್ಲ. ಈ ತರದ್ದು ತಗೊಂಡ್ರೆ ಇದು ತುಂಬಾ ದಿನ ಬಾಳ್ಕಿ ಬರುತ್ತೆ. ಹಂಗಾಗಿ ಇದು ಸ್ವಲ್ಪ ನೋಡ್ಕೊಂಡು ತಗೋಬೇಕು. ನೆಕ್ಸ್ಟ್ ಇದರಲ್ಲಿ ನಂಬರ್ಸ್ ನಾನು ನಿಮಗೆ ಯಾರಿಗಾದ್ರೂ ಗೊತ್ತಿಲ್ಲದೆ ಇರೋರು ಇದ್ರೆ ಅವ್ರಿಗೆ ಹೇಳೋದಾದ್ರೆ, ಇಲ್ಲಿ ಏನಿದೆ ಈ 1 2 3 4 5 6 ಈ ತರ ಏನಿದೆ ಇದು ಎಲ್ಲ ಇಂಚಸ್ ಅಂತಾರೆ. 1 ಇಂಚು, 2 ಇಂಚು, 3 ಇಂಚು, 4 ಇಂಚು, 5 ಇಂಚು ಆ ತರ. ಮತ್ತೆ ಇಲ್ಲಿ ಲೈನ್ಸ್ ಇದೆ. ಈ ಲೈನ್ಸ್ ಈ 1 ಇಂಚು 2 ಇಂಚು ಅಂಕ್ರೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಈ ಲೈನ್ಸ್ ಏನಿದೆ ಈ ಲೈನ್ಸ್ ಗೊತ್ತಾಗಂಗಿಲ್ಲ ಅಲ್ಲ. ಈ 1 ಇಂಚ್ ಪಕ್ಕದಲ್ಲಿ ಒಂದ್ ಲೈನ್ ಇದೆ ಅಂದ್ರೆ ಇದು ಒಂದು ಪಾಯಿಂಟ್ ಅಂತ ಅರ್ಥ. 1 ಇಂಚು 1 ಪಾಯಿಂಟ್, 1 ಇಂಚು 1 ಪಾಯಿಂಟ್ ಬಂದಿದೆ ಅಳತೆಯಲ್ಲಿ ಅಂತ ಏನ್ ಹೇಳ್ತಿರ್ತಾರಲ್ಲ, ಅದು 1 ಇಂಚು 1 ಪಾಯಿಂಟ್. ಆಮೇಲೆ ಒಂದ್ ಇಂಚು 1 ಪಾಯಿಂಟ್, ಈ ಪಾಯಿಂಟ್ ಈ ಲೈನ್ ಆಯ್ತಾ, ಈ ಲೈನ್ ಪಕ್ಕದಲ್ಲಿ ಇನ್ನೊಂದ್ ಲೈನ್ ಇದೆ ಅಲ್ಲ, ಇದಕ್ಕ ಕಾಲ್ ಇಂಚು ಅಂತ ಹೇಳ್ತಾರೆ. ಕಾಲ್ ಇಂಚ್ ಅಂದ್ರೆ ನಾವು ಕೆಲವೊಂದು ಒಂದೊಂದ್ ಸೈಡ್ ಒಂದೊಂದ್ ತರ ಅಂತಾರೆ, ಕಾಲ್ ಇಂಚು ಅಂತಾರೆ, ಮತ್ತೆ ಅದಕ್ಕಿನ್ನ ಏನೋ ಒಂದು ಬೇರೆ ವರ್ಡ್ ಹೇಳ್ತಾರೆ, ಆ ತರದ್ ಹೇಳ್ತಾರೆ. ನಾನ್ ನಮ್ಮ ಸೈಡ್ ನಾನು ಏನ್ ಮಾತಾಡ್ತೇನೆ ನಾನು ಅದನ್ನ ಹೇಳ್ತೇನೆ. ಇದು ಕಾಲ್ ಇಂಚು ಅಂತ ಹೇಳ್ತೇವೆ. ಇದು 1 ಇಂಚು, 1 ಇಂಚಿನ ಪಕ್ಕದಲ್ಲಿ 1 ಪಾಯಿಂಟ್ ಏನಿದೆ, 1 ನಂಬರ್ ಲೈನ್ ಏನಿದೆ ಅದು 1 ಪಾಯಿಂಟ್. ಅದರ ಪಕ್ಕದಲ್ಲಿ ಇನ್ನೊಂದ್ ಸ್ವಲ್ಪ ಉದ್ದ ಲೈನ್ ಇದೆ, ನೀವು ನೋಡ್ತಾ ಇರ್ಬೋದು. ಅದರ ಪಕ್ಕದಲ್ಲಿ ಇದು ಒಂದ್ ಸ್ವಲ್ಪ ಉದ್ದ ಲೈನ್ ಇದೆ, ಇದು ಒಂದ್ ಕಾಲ್ ಇಂಚು ಅಂತ ಹೇಳ್ತಾರೆ. ಕಾಲ್ ಇಂಚು ಆದ್ಮೇಲೆ ಮತ್ತೆ ಸಣ್ಣದೊಂದು ಲೈನ್ ಇದೆ, ಇದು ಮತ್ತೆ ಪಾಯಿಂಟ್. 1 ಇಂಚು ಬಂದು ಕಾಲ್ ಇಂಚು ಬಂದು ಇಲ್ಲಿಗೆ ಬಂದ್ರೆ 1 ಕಾಲ್ ಇಂಚು 1 ಪಾಯಿಂಟ್ ಅಂತ ಹೇಳ್ತೇವೆ. 1 ಕಾಲ್ ಇಂಚು 1 ಪಾಯಿಂಟ್. 1 ಇಂಚ್ ಬಂದು ಮತ್ತೆ ಒಂದ್ ಲೈನಿಗೆ ಬಂದ್ರೆ 1 ಇಂಚು 1 ಪಾಯಿಂಟ್. 1 ಇಂಚು ಬಂತು, ಮತ್ತೆ ಒಂದ್ ಕಾಲ್ ಇಂಚು ಬಂತು, ಮತ್ತೆ 1 ಪಾಯಿಂಟ್ ಬಂದ್ರೆ 1 ಕಾಲ್ ಇಂಚು 1 ಪಾಯಿಂಟ್ ಅಂತ ಹೇಳ್ತೇವೆ. ನೆಕ್ಸ್ಟ್ ಅದಕ್ಕಿಂತ ಉದ್ದ ಇರೋ ಲೈನ್ ಇದೆ ಇಲ್ಲಿ.
ಇಲ್ಲಿ ಇಷ್ಟುದ್ದ ಇದೆ. ಇದಕ್ಕೇನಂತೇವಿ, ಅರ್ಧ ಇಂಚು ಅಂತ ಹೇಳ್ತೇವೆ. ಅರ್ಧ ಇಂಚು ನಾವು ಜಸ್ಟ್ ಇವಾಗ ಅಳತೆ ತಗೊಳ್ಳೋ ಟೈಮ್ನಲ್ಲಿ ಅರ್ಧ ಇಂಚ್ ಅಷ್ಟೇ ನಾವು ಹಿಂದಿನ ಭಾಗದ ಮಾರ್ಕ್ ಮಾಡುವಾಗ ಅರ್ಧ ಇಂಚ್ ಅಷ್ಟೇ ಬಿಟ್ಟು ಮಾರ್ಕ್ ಮಾಡ್ಬೇಕು ಅಂತ ನಾನು ಹೇಳ್ತಾ ಇರ್ತೇನೆ. ಆ ಅರ್ಧ ಇಂಚ್ ಏನಂದ್ರೆ ಇಲ್ಲಿ ಈ ಕಡೆಯಿಂದ ನೀವು ತಗೊಳ್ಳೋದಾದ್ರೆ ಇಲ್ಲಿ ಒಂದು ಉದ್ದನ್ ಲೈನ್ ಇದೆ, ಇಲ್ಲಿಂದ ಇಲ್ಲಿ ಉದ್ದನ್ ಲೈನ್ ಇದೆ ಅಲ್ಲ, ಇಲ್ಲಿಗೆ ಇದು ಅರ್ಧ ಇಂಚು. ಈ ಒಂದ್ ಇಂಚಿಂದ ಈ ಒಂದ್ ನಂಬರ್ ಇಂದ ಈ ಕಡೆ ಈ ಲೈನ್ ತಗೊಳೋದಾದ್ರೆ, ಇಲ್ಲಿಂದ ಇದು ತಗೊಳೋದಾದ್ರೆ ಒಂದೇ ಅರ್ಧ ಇಂಚು, ಅಥವಾ ಇದನ್ನ ಒಂದ್ ಇಂಚು ಮತ್ತೆ ಇದು ಅರ್ಧ ಇಂಚ್ ಅಂದ್ರೆ ಒಂದೂವರೆ ಇಂಚು. ಈ ತರ ಅರ್ಧ ಇಂಚ್ ಅಂದ್ರೆ ಇಲ್ಲಿ ಏನ್ ಬರುತ್ತೆ ಈ ಲೈನು ಇದಷ್ಟೇ ಅರ್ಧ ಇಂಚು. ಇಲ್ಲಿಂದ ಇಲ್ಲಿ ಪೂರ್ತಿ ಬಂದ್ರೆ ಒಂದ್ ಇಂಚು, ಮತ್ತೆ ಇಲ್ಲಿಂದ ಈ ಕಡೆ ಲೈನಿಗೆ ಬಂದ್ರೆ ಒಂದೂವರೆ ಇಂಚು. ಮತ್ತೆ ಅದೇ ತರ ಸೇಮ್ ಈ ಕಡೆ ಹೆಂಗಾಗಿತ್ತು ಅದೇ ತರ ಈ ಕಡೆನೂ ಆಗುತ್ತೆ. ಈಗ ಒಂದೂವರೆ ಇಂಚ್ ಆಯ್ತಲ್ಲ, ಒಂದೂವರೆ ಇಂಚ್ ಬಂದು ಒಂದ್ ಸಣ್ಣ ಪಾಯಿಂಟ್ ಬಂದಿದೆ, ಲೈನ್ ಬಂದಿದೆ ಅಲ್ಲ, ಒಂದೂವರೆ ಇಂಚು ಮತ್ತೆ ಒಂದ್ ಪಾಯಿಂಟ್ ಅಂತ ಹೇಳ್ತಾರೆ ಅದಕ್ಕೆ. ಮತ್ತೆ ಅದೇ ತರನೇ ಮುಂದೆ ಇನ್ನೊಂದ್ ಸ್ವಲ್ಪ ಉದ್ದನ್ ಲೈನ್ ಬಂದಿದೆ, ಒಂದೂವರೆ ಇಂಚು ಒಂದ್ ಪಾಯಿಂಟ್ ಆದ್ಮೇಲೆ ಮತ್ತೆ ಇನ್ನೊಂದ್ ಸ್ವಲ್ಪ ಮುಂದೆ ಬಂದಿತ್ತು. ನಾವು ಅಳತಿ ತಗೊಳೋ ಟೈಮ್ನಲ್ಲಿ ಈ ಲೈನಿಗೆ ಬಂದಿತ್ತಂದ್ರೆ 1.75 ಇಂಚು ಅಂತ ಹೇಳ್ಬೇಕು ಇದಕ್ಕೆ. ಇಲ್ಲಿಂದ ಇದು ಕಾಲ್ ಇಂಚು, ಇದು ಅರ್ಧ ಇಂಚು, ಇದು ಮುಕ್ಕಾಲ್ ಇಂಚು. ಮತ್ತೆ ಮುಕ್ಕಾಲ್ ಇಂಚು ಆದ್ಮೇಲೆ ಮತ್ತೆ ಒಂದ್ ಪಾಯಿಂಟ್ ಬಂದಿದೆ, 1.75 ಇಂಚು ಒಂದ್ ಪಾಯಿಂಟ್ ಅಂತ ಹೇಳ್ತೇವೆ. ಇಷ್ಟಾದ್ಮೇಲೆ ಟೋಟಲ್ ಆಗಿ ಕರೆಕ್ಟ್ ಆಗಿ ಈ ಎರಡು ನಂಬರಿಗೆ ಬಂದ್ರೆ 2 ಇಂಚು. ಇದೇ ತರ ಪೂರ್ತಿ ಇದು ಟೇಪ್ ಎಲ್ಲಿವರೆಗೂ ನಂಬರ್ಸ್ ಇದೆ ಅಲ್ಲಿವರೆಗೂ ಇದು ಪಾಯಿಂಟ್ಸ್ ಮತ್ತೆ ಕಾಲ್ ಇಂಚು ಅರ್ಧ ಇಂಚು ಇದೇ ತರ ಸೇಮ್ ಇಲ್ಲಿ ಹೆಂಗಿದೆ ಇದೇ ತರನೇ ನಾವು ಅಳತಿ ತಗೊಂತ ಹೋಗ್ಬೇಕು. ಇದು ಬಂದು ಇಂಚಸ್ ಆಯ್ತು, ಮತ್ತೆ ಪಾಯಿಂಟ್ಸ್ ಆಯ್ತು, ಕಾಲ್ ಇಂಚ್ ಆಯ್ತು, ಅರ್ಧ ಇಂಚ್ ಆಯ್ತು. ಇವಾಗ ಈ ಕಡೆ ಹಿಂದೆ ತಿರುಗಿಸಿ ನೋಡಿದ್ರೆ ಇಲ್ಲೇನಿದೆ, ಇಲ್ಲಿ ಬರೋದೆಲ್ಲ ಸೆಂಟಿಮೀಟರ್ಸ್. 1 2 3 4 5 6 ಇದೆಲ್ಲ ಏನಿದೆ ಇದನ್ನ ಸೆಂಟಿಮೀಟರ್ಸ್ ಅಂತ ಹೇಳ್ತಾರೆ. ಈ ಕಡೆ ಕೆಳಗಡೆ ಬರೋದು ಸೆಂಟಿಮೀಟರ್ಸ್, ಮೇಲ್ಗಡೆ ಬರೋದು ನೀವು ಮತ್ತೆ ಇಲ್ಲಿ ಇಂಚಸ್ಸೇ ಬಂದಿದೆ. ಮೇಲ್ಗಡೆ ಏನಿದೆ ಇಲ್ಲಿಂದ 1 ಇಂಚು, 2 ಇಂಚು, 3 ಇಂಚು, 4 ಇಂಚು ಈ ತರ ಇದೆ. ಕೆಳಗಡೆ ನಂಬರ್ಸ್ ಏನಿದೆ ಇದು 1 2 3 4 ಅಂತ ಇದು ಸೆಂಟಿಮೀಟರ್ ಅಂತ ಹೇಳ್ತೀವಿ. ಇಲ್ಲಿಂದ ನಾವ್ ಏನೇ ಅಳತಿ ತಗೊಂಡ್ರು ಇವಾಗ ಇಲ್ಲಿಂದ ಇಲ್ಲಿ ಒಂದ್ 15 ನಂಬರಿಗೆ ಬಂತು, 15 ಸೆಂಟಿಮೀಟರ್. ಈ ತರ 20ಕ್ಕೆ ಬಂತು, 20 ಸೆಂಟಿಮೀಟರ್. ಈ ತರ 1 ಸೆಂಟಿಮೀಟರ್ 2 ಸೆಂಟಿಮೀಟರ್ ಅಂತ ಈ ಕಡೆಲ್ದಿರೋದು. ಈ ಕಡೆಲ್ದಿರೋದು ಸೇಮ್ ಇದೇ ತರನೇ, ಈ ಕಡೆ ಏನಿತ್ತು ಅದೇ ತರನೇ ಇಲ್ಲಿ ಮೇಲ್ಗಡೆ ಕೊಟ್ಟಿದ್ದಾರೆ. ಈ ತರ ಟೇಪ್ ನಲ್ಲಿ ಇರುತ್ತೆ. ನಿಮ್ಗೆ ಈ ಟೇಪಿನ ಬಗ್ಗೆನೂ ನಾನು ಯಾವ ತರ ತಗೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದು ಕೂಡ ಹೇಳಿದ್ದೇನೆ. ಮತ್ತೆ ಟೇಪ್ ನಲ್ಲಿ ನಂಬರ್ಸ್ ಯಾವ ತರ ಇರುತ್ತೆ, ಅದಕ್ಕೆ ಏನಂತಾರ ಅಂತ ಅನ್ನೋದು ಕೂಡ ಹೇಳಿದ್ದೇನೆ. ಆಲ್ರೆಡಿ ನಿಮಗೆ ಗೊತ್ತಿರೋರಾದ್ರೆ ಪರವಾಗಿಲ್ಲ, ಬಟ್ ಹೊಸದಾಗಿ ಯಾರಾದ್ರೂ ನೋಡ್ತಾ ಇದ್ರೆ ಇದು ನಿಮಗೆ ಕಟಿಂಗ್ ಮಾಡೋ ಟೈಮ್ನಲ್ಲಿ ಮತ್ತೆ ಏನಾದ್ರೂ ಮೆಜರ್ಮೆಂಟ್ ತಗೊಳ್ಳೋ ಟೈಮ್ನಲ್ಲಿ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೆಕ್ಸ್ಟ್ ಟೇಪಿಂದಾಯ್ತು, ಕತ್ರಿದಾಯ್ತು. ನೆಕ್ಸ್ಟ್ ಇವಾಗ ಸ್ಕೇಲ್. ಈ ಸ್ಕೇಲ್ ನೀವು ನೋಡ್ತಾ ಇರ್ಬೋದು, ನನ್ನ ಹತ್ರ ಇದು ಇರೋದು, ಇದು ಕಟ್ಟಿಗೆ ಸ್ಕೇಲು. ಕಟ್ಟಿಗೆ ಅಂದ್ರೆ ವುಡ್ದು. ಇವು ವುಡ್ದು ನಾನು ತಗೊಳ್ಳೋ ಟೈಮ್ನಲ್ಲಿ ನಾನು ಆಲೋಚನೆ ಮಾಡ್ಲಾರ್ದನೆ ಈ ತರ ಕಟ್ಟಿಗೆ ತಗೊಂಡೆ. ಬಟ್ ಅದು ಏನಾಗಿದೆ ಅಂದ್ರೆ ಇಲ್ಲಿ ಮುರ್ಕೊಂಡು ಹೋಗ್ಬಿಟ್ಟಿದೆ. ಯಾಕಂದ್ರೆ ಇದು ಕಟ್ಟಿಗೆ ಅಲ್ಲ, ತುಂಬಾ ದಿನ ಬಾಳ್ಕಿ ಬರಂಗಿಲ್ಲ ಇದು. ಏನಾದ್ರೂ ಒಂದ್ ಸ್ವಲ್ಪ ನಾವು ಮೆಜರ್ಮೆಂಟ್ ಮಾಡೋ ಟೈಮ್ನಲ್ಲಿ ಇಲ್ಲಾಂದ್ರೆ ಮೇಲೆಯಿಂದ ಏನೋ ಬಿತ್ತೋ ಏನೋ ಆಯ್ತು ಅಂದ್ರೆ ಇದು ಮುರ್ಕೊಂಡು ಹೋಗ್ಬಿಡುತ್ತೆ. ಬಟ್ ನೀವೇನ್ ಮಾಡ್ಬೇಕು, ಇದರಲ್ಲಿ ಫೈಬರ್ದು ಬರುತ್ತೆ, ಆತರ ಫೈಬರ್ದು ನೀವು ಸ್ಕೇಲ್ ತಗೊಂಡ್ರೆ ಅದು ತುಂಬಾ ಚೆನ್ನಾಗಿ ಬಾಳ್ಕಿ ಬರುತ್ತೆ. ಇದ್ರಕ್ಕಿಂತ ಒಂದ್ 10 ರೂಪಾಯಿ ಹಂಗೇನಾದ್ರೂ ಹೆಚ್ಚು ಕಡಿಮೆ ಇದ್ರೂ ಇರ್ಬೋದೇನೋ, ಬಟ್ ಇದ್ರಕ್ಕಿಂತ ಅದು ತುಂಬಾ ಚೆನ್ನಾಗಿ ಬಾಳ್ಕಿ ಬರುತ್ತೆ. ಇದು ಕಟ್ಟಿಗೆದಿದೆ ಅಲ್ಲ, ಆಮೇಲೆ ಇದು ಇನ್ನೊಂದ್ ಏನಾಗುತ್ತೆ ಅಂದ್ರೆ ಈ ಕಡೆ ಸೈಡ್ ಇಲ್ಲಿ ಏನಿದೆ ಈ ಕಟ್ಟಿಗೆ ಈ ತರ ಕಿತ್ಕೊಂಡು ಹೋಗುತ್ತೆ ಇದು ಈ ತರ. ಇಲ್ಲಿ ಫೈಬರ್ ನಲ್ಲಿ ಹಂಗಾಗಂಗಿಲ್ಲ, ನೀವು ಎಷ್ಟೇ ದಿನ ಇಟ್ಟು ನೀವು ಅದನ್ನ ಯೂಸ್ ಮಾಡಿದ್ರು ಕೂಡ ಚೆನ್ನಾಗಿ ಯೂಸ್ ಬರುತ್ತೆ. ಇದು ಈ ತರದ್ ಬಂದು ನೀವು ಒಂದ್ 3 ಸ್ಕೇಲ್ ತಗೋಬೇಕಾಗತ್ತೆ. 3 ಸ್ಕೇಲ್ ಯಾಕಂದ್ರೆ ಈ ಸ್ಕೇಲ್ ಏನಿದೆ, ಈ ಸ್ಕೇಲ್ ನಾವು ಚೂಡಿದಾರ ಕಟಿಂಗ್ ಮಾಡೋ ಟೈಮ್ನಲ್ಲಿ, ಲಾಂಗ್ ಫ್ರಾಕ್ಸ್ ಕಟಿಂಗ್ ಮಾಡೋ ಟೈಮ್ನಲ್ಲಿ ಇವಾಗ ನಮಗೆ ಶೇಪ್ ಬೇಕಾಗಿರುತ್ತಲ್ಲ, ಆ ಶೇಪ್ ಕಟ್ ಮಾಡ್ಲಿಕ್ಕೆ ಯೂಸ್ ಆಗುತ್ತೆ. ಇದು ಕೂಡ ಅಷ್ಟೇ, ಚೂಡಿದಾರ ಕಟಿಂಗ್ ನಲ್ಲಿ ಮತ್ತೆ ಯಾವಾಗಾದ್ರೂ ನಾವು ಲಾಂಗ್ ಲೈನ್ ಹಾಕ್ಬೇಕು, ಸ್ಟ್ರೇಟ್ ಆಗಿರೋದು ಒಂದು ಲಾಂಗ್ ಲೈನ್ ಹಾಕ್ಬೇಕಂದ್ರೆ ಅದಕ್ಕೂ ಕೂಡ ಇದು ಯೂಸ್ ಆಗುತ್ತೆ. ಇದ್ರಲ್ಲೇ ಇನ್ನೊಂದು ಚಿಕ್ಕದು ಬರುತ್ತೆ ಸ್ಕೇಲು, ಸ್ಮಾಲ್ ಇಷ್ಟೇ ಇಷ್ಟ ಇದೇ ತರನೇ ಇರುತ್ತೆ, ಬಟ್ ಸ್ಮಾಲ್ ಇಷ್ಟೇ ಇರುತ್ತೆ. ನಾನು ಎವ್ರಿ ವಿಡಿಯೋದಲ್ಲಿನೂ ನಾನು ಕಟಿಂಗ್ ಮಾಡೋ ಟೈಮ್ನಲ್ಲಿ ಅದೇ ಸ್ಕೇಲ್ ಯೂಸ್ ಮಾಡೋದು, ಅದನ್ನ ನೀವು ಆಲ್ರೆಡಿ ನೋಡಿರ್ತೀರಿ. ಆ ತರದೊಂದು ಸ್ಕೇಲ್ ಬರುತ್ತೆ. ಆ ಸ್ಕೇಲ್ ಕೂಡ ನೀವು ಇವು ಏನಂದ್ರೆ ಸ್ಕೇಲ್ಗಳನ್ನ ಈ ತರ ತಗೊಂತಿದ್ದೀರಿ ನೀವಂದ್ರೆ ಇದನ್ನ ಫೈಬರ್ದು ತಗೊಂಡ್ರೇನೆ ಚೆನ್ನಾಗಿರುತ್ತೆ, ಅಂದ್ರೆ ಬಾಳ್ಕಿ ಬರುತ್ತೆ ಜಾಸ್ತಿ. ನಾವು ಇದು ಕಟ್ಟಿಗೆ ತಗೊಂಡು ಈ ತರ ಎಲ್ಲ ಕಿತ್ಕೊಂಡು ಹೋಗಿ ಮತ್ತೆ ಇದು ಮುರ್ಕೊಂಡು ಹೋಗಿ ಅಂದ್ರೆ ಮತ್ತೆ ಮತ್ತೆ ನಾವು ತಗೊಳ್ಳೋದ್ರ ಬದಲು ಒನ್ ಟೈಮ್ ನೀವು ಆ ತರದ್ದು ತಗೋಬಹುದು. ಇಷ್ಟು ನಾನು ಇವತ್ತಿಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ. ಆಲ್ಮೋಸ್ಟ್ ನಾವು ಅವಾಗೆಲ್ಲ ಈ ತರದ್ದು ಕತ್ರಿ ಯೂಸ್ ಮಾಡ್ತಿದ್ವಿ, ಬಟ್ ಇವಾಗ ಈ ತರ ಕತ್ರಿ ಇದೆ ಅಲ್ಲ, ಇದು ಇದ್ರಕ್ಕಿಂತ ತುಂಬಾ ಚೆನ್ನಾಗಿದೆ. ಇದು ಹೆವಿ ಆಗುತ್ತೆ, ಅಂದ್ರೆ ವಜ್ಜನ ಆಗುತ್ತೆ ಒಂದು. ಆಮೇಲೆ ಇದು ಅಷ್ಟೊಂದು ಕರೆಕ್ಟ್ ಆಗಿ ನಮಗೆ ಕಂಫರ್ಟಬಲ್ ಇರಂಗಿಲ್ಲ. ಇದು ಅಂದ್ರೆ ಚೆನ್ನಾಗಿ ಕಂಫರ್ಟಬಲ್ ಕಟ್ಟಿಂಗ್ ಮಾಡೋ ಟೈಮ್ನಲ್ಲಿ ಬಟ್ಟೆ ನಾವು ಏನ್ ಕಟಿಂಗ್ ಮಾಡ್ತೀವಿ, ಶೇಪ್ ತೆಗಿಯೋ ಟೈಮ್ನಲ್ಲಿ, ರೌಂಡ್ ಶೇಪ್ ತೆಗಿಯೋ ಟೈಮ್ನಲ್ಲಿ ನೀಟಾಗಿ ನಮ್ಗೆ ಕಟಿಂಗ್ ಮಾಡಕ ಇದು ತುಂಬಾ ಹೆಲ್ಪ್ ಆಗುತ್ತೆ. ಮತ್ತೆ ಇದು ಹಗುರು ಇದೆ, ಬಹಳ ಲೈಟ್ ವೇಟ್ ಇದೆ, ಕೈಯಲ್ಲಿ ತುಂಬಾ ಹಗುರ ಇದೆ ಇದು. ಇದರಲ್ಲಿ ಬಂದು ನೀವು 10 ನಂಬರ್ ತಗೋಬಹುದು. 11, 12, 12ಕ್ಕಿಂತ 10 ನಂಬರ್ ಆದ್ರೆ ಸಾಕಾಗತ್ತೆ. ನಾವು ಲೇಡೀಸ್ ನಾವೇನಿರ್ತೀವಿ ಟೈಲರಿಂಗ್ ನಾವು ಮಾಡೋರಿಗೆ ಈ ತರ 10 ನಂಬರ್ ಇದ್ರೆ ಸಾಕಾಗ್ತೈತಿ. 11, 12 ಏನಿದ್ರೆ ಅದು ಒಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಹೆವಿ ಇರುತ್ತೆ, ಅದು ಜೆಂಟ್ಸ್ ತಗೊಂತಾರ, ಅವರಿಗೆ ಅದು ಪರವಾಗಿಲ್ಲ, ನಮಗೆ ಆದ್ರೆ ಇದು ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೇನೆ.
ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅನ್ಕೊಂಡಿದೀನಿ. ಯೂಸ್ಫುಲ್ ಆಗಿದೆ ಅಂದ್ರೆ, ನಿಮಗೆ ಇಷ್ಟ ಆಗಿದೆ ಅಂದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಯಾಕಂದ್ರೆ ನಮ್ಮ ಚಾನೆಲ್ನಲ್ಲಿ ಬಂದು ನಾನು ಟೈಲರಿಂಗ್ ಕ್ಲಾಸ್ನ ಹೇಳ್ಕೊಡ್ತಾ ಇರೋದು. ಯಾರಾದ್ರೂ ನೀವು ಚಾನಲ್ ಟೈಲರಿಂಗ್ ಕ್ಲಾಸ್ನ ಕಲಿತಾ ಇದ್ದೀರ ಅಂದ್ರೆ ನೀವು ಮನೇಲೇ ಇದ್ಕೊಂಡು ಆರಾಮಾಗಿ ಟೈಲರಿಂಗ್ ಕ್ಲಾಸ್ನ ನಮ್ಮ ಚಾನೆಲ್ನ ನೋಡ್ಕೊಂಡು, ನಮ್ಮ ಚಾನೆಲ್ನಲ್ಲಿ ಬರುವಂತ ವಿಡಿಯೋಸ್ನ ನೋಡ್ಕೊಂಡು, ನಮ್ಮ ಚಾನೆಲ್ನ ಫಾಲೋ ಮಾಡ್ತಾ ನೀವು ಅಲ್ಲ ಟೈಲರಿಂಗ್ ಕ್ಲಾಸ್ನ ಕಲಿಬಹುದು. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಆದಷ್ಟು ಜನರಿಗೆ ಶೇರ್ ಮಾಡ್ರಿ, ಮತ್ತೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ ಅಂತ ತಿಳಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ, ಮತ್ತೆ ಕಟಿಂಗು ಮತ್ತೆ ಸ್ಟಿಚಿಂಗಿನ ಜೊತೆಗೆ. Thank you so much.